ಕಳೆದ ಹಲವಾರು ವರ್ಷಗಳಿಂದ ಕಣಕಿ ಹುಲ್ಲು ಮಾರಾಟ ಮಾಡುವ ಬೀದಿ ಬದಿಯ ಬಡ ರೈತಾಪಿ ವ್ಯಾಪಾರಸ್ಥರನ್ನು ದಿಚೀರ್ ಎಂದು ಎತ್ತಂಗಡಿ ಮಾಡುತ್ತಿರುವ ಮಹಾನಗರ ಪಾಲಿಕೆಯ ಅಧಿಕಾರಿಗಳ ನಡೆ ಖಂಡನೀಯ ಎಂದು ನ್ಯಾಯವಾದಿ ದಾನೇಶ ಅವಟಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಐತಿಹಾಸಿಕ ವಿಜಯಪುರ ನಗರದಲ್ಲಿ ಜಾನುವಾರುಗಳಿಗೆ ಕಣಕಿಯನ್ನು ಮಾರ್ತಕ್ಕಂಥ, ಹುಲ್ಲು ಮೆದೆಗಳನ್ನು ಮಾರ್ತಕ್ಕಂಥ ಜನ ವಿಜಯಪುರ ನಗರದ ಸುತ್ತಮುತ್ತಲ ಇರ್ತಕ್ಕಂಥ ರೈತಾಪಿ ಜನ ನಗರದ ಮಧ್ಯವರ್ತಿ ಸ್ಥಳವಾಗಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಹತ್ತಿರ, ಲಲಿತ್ ಮಹಲ್ ಹತ್ತಿರ ಕಣಕಿ ಬಜಾರ್ ಅಂತೇಳಿನೇ ಆ ಒಂದು ಏರಿಯಾಕ್ಕೆ ಹೆಸರು ಪಡೆದದ.
ದಿನಾಂಕ 02-08-2024 ಶನಿವಾರ ಸಂಜೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದ ಅವರು, ನಗರದ ಮಧ್ಯವರ್ತಿ ಸ್ಥಳವಾದ ಬಸ್ ನಿಲ್ದಾಣ ಹತ್ತಿರ ಕಣಕಿ ಬಜಾರ್ನಿಂದ ಕರಿಮುದ್ದೀನ್ ಮಸೀದಿ ವೃತ್ತಕ್ಕೆ, ಅಲ್ಲಿಂದ ಡಿಡಿಪಿಐ ಕಚೇರಿ ಹತ್ತಿರ ಖುಲ್ಲಾ ಜಾಗೆಗೆ, ಮತ್ತೆ ಈಗ ಅಲ್ಲಿಂದಲೂ ಏಕಾಏಕಿ ಯಾವುದೇ ಮಾಹಿತಿ ನೀಡದೆ ಕಣಕಿ ಹುಲ್ಲು ಮಾರುವ ರೈತ ಬಡ ವ್ಯಾಪಾರಿಗಳನ್ನು ಒಕ್ಕಲೆಬ್ಬಿಸುವ ಹುನ್ನಾರ ಮಹಾನಗರ ಪಾಲಿಕೆಯ ಕೆಲವು ಅಧಿಕಾರಿಗಳಿಂದ ನಡೆದಿದ್ದು ಖಂಡನೀಯ ಎಂದು ಪ್ರತಿಭಟಿಸಿ ಹಲವಾರು ಸಂತ್ರಸ್ತ ಬೀದಿ ಬದಿಯ ವ್ಯಾಪಾರಸ್ಥರ ಜೊತೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಈಗ ಇರುವ ಅಲ್ಲಿಯೇ ವ್ಯಾಪಾರ ಮಾಡಲು ಅವಕಾಶ ಮಾಡಿ ಕೊಡಿ ಅಥವಾ ನಮಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಿ, ಬೀದಿಗೆ ಬೀಳಲಿರುವ ಹಲವಾರು ಕುಟುಂಬಗಳಿಗೆ ಅನುಕೂಲ ಕಲ್ಪಿಸಿ ಎಂದು ಒತ್ತಾಯಿಸಿ ಮನವಿ ಪತ್ರ ಸಲ್ಲಿಸಿದರು.
ಆ ಕಣಕಿ ಬಜಾರದಲ್ಲಿ ಕಳೆದ 60-70 ವರ್ಷಗಳಿಂದ ನಮ್ಮ ರೈತರು ಹಾಗೂ ಅದರ ಮೇಲೆ ಅವಲಂಬಿತವಾಗಿರ್ತಕ್ಕಂಥ ಕೆಲವೊಂದು ಕುಟುಂಬಗಳು, ಹಲವಾರು ಕುಟುಂಬಗಳು ಇವತ್ತು ಜೀವನೋಪಾಯ ಮಾಡ್ತಾ ಇದ್ದಾರೆ. ಆ ಕಣಕಿ ಮತ್ತು ಹುಲ್ಲು ಮೆದೆಗಳನ್ನು ಮಾರಿ ಬಂದಿರತಕ್ಕಂಥ ಹಣದಲ್ಲಿ ಅವರು ಜೀವನ ಮಾಡೋದು. ಆದರೆ ಇಲ್ಲಿ ಬಿಜಾಪುರ ನಗರದಲ್ಲಿ ಆ ಕಣಕಿ ಬಜಾರ್ದಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ಆ ಕಣಕಿ ವ್ಯಾಪಾರಸ್ಥರನ್ನು ಅಲ್ಲಿಂದ ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಯಾವುದೇ ಒಂದು ತಿಳುವಳಿಕೆ ಕೊಡದೆ, ಆ ಒಂದು ಯಾವುದೇ ಒಂದು ಸರ್ಕಾರದಿಂದ ನೋಟಿಸ್ ಕೊಡದೆ ಇವತ್ತಿನ ದಿವಸ ಅವರನ್ನು ಏಕಾಏಕಿ ಬೇರೆ ಕಡೆ ಸ್ಥಳಾಂತರಿಸಿದಾಗ, ಖಾಸಗಿ ಜಾಗದೊಳಗೆ ಅವಕಾಶ ಕಲ್ಪಿಸಿದಾಗ ಅಲ್ಲಿ ಖಾಸಗಿ ಜಾಗದ ಮಾಲಕರು ಕೂಡ ಇವತ್ತು ಅವರನ್ನು ಆ ಸ್ಥಳದಿಂದ ಹೊರದಬ್ಬುತ್ತಾ ಇದ್ದಾರೆ.
ಸಾಮಾಜಿಕ ಹೋರಾಟಗಾರ ಅಜೀಜ್ ಮುಕಬಿಲ್ ಮಾತನಾಡಿ, ನಗರದಲ್ಲಿರುವ ಜನ ಜಾನುವಾರು ಕುದುರೆ ಕುರಿ ಮೇಕೆಗಳಿಗೆ ಇಲ್ಲಿಂದಲೇ ಸೊಪ್ಪು ಸವದೆ ಹುಲ್ಲು ಕಣಿಕೆ ಒಯ್ಯುತ್ತಾರೆ.
ಹೀಗಾಗಿ ನೂರಾರು ಬಡ ಕುಟುಂಬಗಳು ಬೀದಿಗೆ ಬೀಳ್ತಾ ಇದ್ದಾವೆ.
ಈಗ ಈ ವ್ಯಾಪಾರಸ್ಥರು ಈ ಉದ್ಯೋಗದಿಂದ ವಿಮುಖರಾದರೆ ಹಲವಾರು ಕುಟುಂಬಗಳು ಬೀದಿಗೆ ಬೀಳುತ್ತವೆ.
ಅದರ ಮೇಲೆ ವೃತ್ತಿ ಜೀವನವನ್ನು ಅವಲಂಬಿಸಿಕೊಂಡಿರ್ತಕ್ಕಂಥ ನಮ್ಮ ರೈತಾಪಿ ಬಾಂಧವರು, ಬಡ ಜನರು ಹಾಗೂ ಅದೇ ವೃತ್ತಿಯನ್ನು ಕಾಯಕ ಮಾಡಿಕೊಂಡಿರ್ತಕ್ಕಂಥ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ತಾಯಿ ತಂದೆಯರು ಇವತ್ತು ಮಕ್ಕಳು ಮರಿಗಳನ್ನು ಕಟ್ಕೊಂಡು ಬೀದಿಗೆ ಬರ್ತಾ ಇದ್ದಾರೆ.
ಇವರನ್ನು ನಂಬಿದ ಜಾನುವಾರು ಮೂಕ ಪ್ರಾಣಿಗಳು ಹಸಿವಿನಿಂದ ಬಳಲುತ್ತವೆ. ಇದು ಎಲ್ಲರಿಗೂ ಅನುಕೂಲವಾದ ಮಧ್ಯವರ್ತಿ ಸ್ಥಳ. ಇಲ್ಲಿ ಆಡಳಿತ ಪಕ್ಷದ ಮಂತ್ರಿಗಳೇ, ನಗರ ಶಾಸಕರು, ಮಹಾನಗರ ಪಾಲಿಕೆ ಮೇಯರ್, ಸದಸ್ಯರು, ವಿವಿಧ ಪಕ್ಷದ ನಾಯಕರು, ಆಯುಕ್ತರು, ಅಧಿಕಾರಿಗಳು ಬೀದಿ ಬದಿಯ ವ್ಯಾಪಾರಸ್ಥರ ಹೊಟ್ಟೆಯ ಮೇಲೆ ಹೊಡೆಯದೆ, ಅವರ ತಿನ್ನುವ ಅನ್ನಕ್ಕೆ ಕಲ್ಲು ಹಾಕದೆ ದೊಡ್ಡ ಮನಸ್ಸು ಮಾಡಿ ಅವರಿಗೆ ಇಲ್ಲಿಯೇ ವ್ಯಾಪಾರ ಮಾಡಲು ಅವಕಾಶ ಮಾಡಿ ಪುಣ್ಯ ಕಟ್ಟಿಕೊಳ್ಳಬೇಕೆಂದರು.
ಇಂಥ ಸಂದರ್ಭದಲ್ಲಿ ಸರ್ಕಾರ ಈ ಕಡೆ ಕಣ್ತಲುಬು ನೋಡಿ ಜಿಲ್ಲಾಡಳಿತ ಅವರಿಗೆ ಸರಿಯಾದ ಅವಕಾಶವನ್ನು ಅದೇ ಸ್ಥಳದಲ್ಲಿ ಕಲ್ಪಿಸಿಕೊಡ್ಬೇಕು. ಇಲ್ಲದೆ ಹೋದರೆ ಬೇರೆ ಸ್ಥಳದಲ್ಲಿ ಪರ್ಯಾಯ ಮಾರ್ಗವನ್ನು ಕೊಟ್ಟು ಅವರನ್ನು ಸ್ಥಳಾಂತರಿಸಿ ಅಲ್ಲಿ ವ್ಯಾಪಾರ ಉದ್ಯೋಗ ಮಾಡಲಿಕ್ಕೆ, ಜನ ಜಾನುವಾರುಗಳು ಬದುಕಲಿಕ್ಕೆ ಮತ್ತು ಈ ಒಂದು ಬಡ ಕುಟುಂಬಗಳು ಕೂಡ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂಥೇಳಿ ನಾವು ದಾನೇಶ್ ಔಟಿ ನ್ಯಾಯವಾದಿಗಳು ಈ ಮೂಲಕ ಸರ್ಕಾರಕ್ಕೆ ಆಗ್ರಹ ಪಡಿಸುತ್ತೇವೆ.
ಬೀದಿ ಬದಿ ಹುಲ್ಲು ಕಣಿಕೆ ಮಾರುವ ರೈತರಾದ ಅಂಬರೀಶ್ ನರಸಿಂಗ ಹಜ್ಜೇರಿ ಮಾತನಾಡಿ, ನಮ್ಮ ತಾತನ ಕಾಲದಿಂದಲೂ ನಾವು ಕಣಕಿ ಹುಲ್ಲು ಮಾರುವ ವೃತ್ತಿ ಮಾಡಿಕೊಂಡು ಬಂದಿರುವ ನಮಗೆ ಮತ್ತೊಂದು ವೃತ್ತಿಯ ಬಗ್ಗೆ ಮಾಹಿತಿ ಇಲ್ಲ. ಕಾರಣ ಈ ವೃತ್ತಿಯನ್ನು ಬಿಟ್ಟರೆ ಬೇರೆ ಯಾವ ವೃತ್ತಿಯೂ ನಮಗೆ ಬರುವುದಿಲ್ಲ. ಕಾರಣ ಇಲ್ಲಿಂದ ನಮ್ಮನ್ನು ಒಕ್ಕಲೆಬ್ಬಿಸಿದರೆ ನಾನು ನನ್ನಂತೆ ಹಲವಾರು ಕುಟುಂಬಗಳು ಬೀದಿಗೆ ಬರುವುದು ನಿಶ್ಚಿತ.
ಸರ್ಕಾರ ಕೂಡಲೇ ಅವರಿಗೆ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಇಲ್ಲದೆ ಹೋದರೆ ಅದೇ ಜಾಗದೊಳಗೆ ಅವರಿಗೆ ವ್ಯಾಪಾರ ಉದ್ಯೋಗ ಮುಂದುವರ್ಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಕಾರಣ ನಮಗೆ ಇಲ್ಲಿಯೇ ವ್ಯಾಪಾರ ಮುಂದುವರೆಸಲು ಅನುಮತಿಸಬೇಕೆಂದು, ಇಲ್ಲದಿದ್ದರೆ ತಾವು ಹೋರಾಟದ ಹಾದಿ ಹಿಡಿಯುವ ಮೊದಲೇ ನಮಗೆ ಇದ್ದಲ್ಲಿಯೇ ವ್ಯಾಪಾರ ಮಾಡಲು ಅನುಮತಿ ನೀಡಬೇಕೆಂದು ಆಗ್ರಹಿಸಿದರು.
ಮತ್ತು ಅಲ್ಲಿ ಅವರನ್ನು ಒಕ್ಕಲೆಬ್ಬಿಸ್ತಕ್ಕಂಥ ಕಾರಣ ಆದರೂ ಏನು, ಯಾವ ಕಾರಣಕ್ಕಾಗಿ ಅಲ್ಲಿಂದ ಎಬ್ಬಿಸ್ತಾ ಇದ್ದಾರೆ? ಯಾಕಂದ್ರೆ ಈಗಾಗಲೇ ಈ ಹಲವಾರು ಒಳ್ಳೆ ಜಾಗಗಳು ಕಬಳಿಕೆ ಆಗ್ತಾ ಇದ್ದಾವೆ.
ಈ ಸಂದರ್ಭದಲ್ಲಿ ಹೀರಾ ಮಣಿ ರಾಥೋಡ್, ಸುಭಾನ್ ನಾಗರಬಾವಡಿ, ಸಲೀಂ ತನ್ನೂರ, ಆಕಾಶ ರಾಥೋಡ್, ಸೀತಾಬಾಯಿ ರಾಥೋಡ್, ಮೇನಕಾಬಾಯಿ ಚವ್ಹಾಣ, ಶಾರುಬಾಯಿ ರಾಥೋಡ್, ಶಾಂತಬಾಯಿ ಪವಾರ್, ಮೋತಿಲಾಲ್ ರಾಥೋಡ್, ಫಾತಿಮಾ ಇನಾಂದಾರ್, ಆಕಾಶ್ ರಾಥೋಡ್ ಮುಂತಾದವರಿದ್ದರು.
ಅಂಥ ಸಂದರ್ಭದಲ್ಲಿ ಈ ಮಧ್ಯವರ್ತಿಯಲ್ಲಿ ಇರ್ತಕ್ಕಂಥ ಈ ಒಂದು ಕಣಕಿ ವ್ಯಾಪಾರ ಮಾಡ್ತಕ್ಕಂಥ ಜನರನ್ನು ಒಕ್ಕಲೆಬ್ಬಿಸಲಿಕ್ಕೆ ಕಾರಣ ಏನು? ಅಲ್ಲಿ ಏನಾದರೂ ಯಾರಾದರೂ ಆ ಒಂದು ಭೂಮಿಯನ್ನು ಕೊಂಡುಕೊಂಡು ತಗೊಂಡಿದಾರೋ ಅಥವಾ ಸರ್ಕಾರಿ ಐತಿಹಾಸಿಕ ವಿಜಯಪುರದ ನಗರದಲ್ಲಿ ಜಾನುವಾರುಗಳಿಗೆ
ವಂದನೆಗಳೊಂದಿಗೆ.
ಕಣಕಿಯನ್ನು ಮಾರ್ತಕ್ಕಂಥ, ಹುಲ್ಲು ಮೆದೆಗಳನ್ನು ಮಾರ್ತಕ್ಕಂಥ ಜನ ವಿಜಯಪುರ ನಗರದ ಸುತ್ತಮುತ್ತಲು ಇರ್ತಕ್ಕಂಥ ರೈತಾಪಿ ಜನ, ನಗರದ ಮಧ್ಯವರ್ತಿ ಸ್ಥಳವಾಗಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಹತ್ತಿರ, ಲಲಿತ್ ಮಹಲ್ ಹತ್ತಿರ ಕಣಕಿ ಬಜಾರ್ ಅಂತೇಳಿನೇ ಆ ಒಂದು ಏರಿಯಾಕ್ಕೆ ಹೆಸರು ಪಡೆದದ. ಆ ಕಣಕಿ ಬಜಾರದಲ್ಲಿ ಕಳೆದ 60-70 ವರ್ಷಗಳಿಂದ ನಮ್ಮ ರೈತರು ಹಾಗೂ ಅದರ ಮೇಲೆ ಅವಲಂಬಿತವಾಗಿರ್ತಕ್ಕಂಥ ಕೆಲವೊಂದು ಕುಟುಂಬಗಳು, ಹಲವಾರು ಕುಟುಂಬಗಳು ಇವತ್ತು ಜೀವನೋಪಾಯ ಮಾಡ್ತಾಯಿದ್ದಾರೆ. ಆ ಕಣಕಿ ಮತ್ತು ಹುಲ್ಲು ಮೆದೆಗಳನ್ನು ಮಾರಿ ಬಂದಿರತಕ್ಕಂಥ ಹಣದಲ್ಲಿ ಅವರು ಜೀವನ ಮಾಡಬೇಕು. ಆದರೆ ಇಲ್ಲಿ ಬಿಜಾಪುರ ನಗರದಲ್ಲಿ ಆ ಕಣಕಿ ಬಜಾರದಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ಆ ಕಣಕಿ ವ್ಯಾಪಾರಸ್ಥರನ್ನು ಅಲ್ಲಿಂದ ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಯಾವುದೇ ಒಂದು ತಿಳುವಳಿಕೆ ಕೊಡದೆ, ಆ ಒಂದು ಯಾವುದೇ ಒಂದು ಸರ್ಕಾರದಿಂದ ನೋಟಿಸ್ ಕೊಡದೆ ಇವತ್ತಿನ ದಿವಸ ಅವ್ರನ್ನ ಏಕಾಏಕಿ ಬೇರೆ ಕಡೆ ಸ್ಥಳಾಂತರಿಸಿದಾಗ, ಖಾಸಗಿ ಜಾಗದೊಳಗೆ ಅವಕಾಶ ಕಲ್ಪಿಸಿದಾಗ ಅಲ್ಲಿ ಖಾಸಗಿ ಜಾಗದ ಮಾಲಕರು ಕೂಡ ಇವತ್ತು ಅವರನ್ನು ಆ ಸ್ಥಳದಿಂದ ಹೊರದಬ್ಬುತ್ತಾ ಇದ್ದಾರೆ. ಹೀಗಾಗಿ ನೂರಾರು ಬಡ ಕುಟುಂಬಗಳು ಬೀದಿಗೆ ಬೀಳ್ತಾ ಇದ್ದಾವೆ. ಅದರ ಮೇಲೆ ವೃತ್ತಿ ಜೀವನವನ್ನು ಅವಲಂಬಿಸಿಕೊಂಡಿರ್ತಕ್ಕಂಥ ನಮ್ಮ ರೈತಾಪಿ ಬಾಂಧವರು, ಬಡ ಜನರು ಹಾಗೂ ಅದೇ ವೃತ್ತಿಯನ್ನು ಕಾಯಕ ಮಾಡಿಕೊಂಡಿರ್ತಕ್ಕಂಥ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ತಾಯಿ ತಂದೆಯರು ಮತ್ತು ಮಕ್ಕಳು ಮರಿಗಳನ್ನು ಕಟ್ಕೊಂಡು ಬೀದಿಗೆ ಬೀಳ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಸರ್ಕಾರ ಈ ಕಡೆ ಕಣ್ ತೆಗೆದು ನೋಡಿ ಜಿಲ್ಲಾಡಳಿತ ಅವರಿಗೆ ಸರಿಯಾದ ಅವಕಾಶವನ್ನು ಅದೇ ಸ್ಥಳದಲ್ಲಿ ಕಲ್ಪಿಸಿಕೊಡಬೇಕು. ಇಲ್ಲದೆ ಹೋದರೆ ಬೇರೆ ಸ್ಥಳದಲ್ಲಿ ಪರ್ಯಾಯ ಮಾರ್ಗವನ್ನು ಕೊಟ್ಟು ಅವರನ್ನು ಸ್ಥಳಾಂತರಿಸಿ ಅಲ್ಲಿ ವ್ಯಾಪಾರ ಉದ್ಯೋಗ ಮಾಡಲಿಕ್ಕೆ, ಜನ ಜಾನುವಾರುಗಳು ಬದುಕಲಿಕ್ಕೆ ಮತ್ತು ಈ ಒಂದು ಬಡ ಕುಟುಂಬಗಳು ಕೂಡ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂಥೇಳಿ ನಾವು ದಾನೇಶ ಅವಟಿ ನ್ಯಾಯವಾದಿಗಳು ಈ ಮೂಲಕ ಸರ್ಕಾರಕ್ಕೆ ಆಗ್ರಹಪಡಿಸುತ್ತೇವೆ. ಸರ್ಕಾರ ಕೂಡಲೇ ಅವರಿಗೆ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಇಲ್ಲದೆ ಹೋದರೆ ಅದೇ ಜಾಗದೊಳಗೆ ಅವರಿಗೆ ವ್ಯಾಪಾರ ಉದ್ಯೋಗವನ್ನು ಮುಂದುವರಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಅಲ್ಲಿ ಅವರನ್ನು ಒಕ್ಕಲೆಬ್ಬಿಸ್ತಕ್ಕಂಥ ಕಾರಣ ಆದರೂ ಏನು, ಯಾವ ಕಾರಣಕ್ಕಾಗಿ ಅಲ್ಲಿಂದ ಎಬ್ಬಿಸ್ತಾ ಇದ್ದಾರೆ? ಯಾಕಂದ್ರೆ ಈಗಾಗಲೇ ಈ ಹಲವಾರು ಒಳ್ಳೆಯ ಜಾಗಗಳು ಕಬಳಿಕೆ ಆಗ್ತಾ ಇದ್ದಾವೆ. ಅಂಥ ಸಂದರ್ಭದಲ್ಲಿ ಈ ಮಧ್ಯವರ್ತಿಯಲ್ಲಿ ಇರ್ತಕ್ಕಂಥ ಈ ಒಂದು ಕಣಕಿ ವ್ಯಾಪಾರ ಮಾಡ್ತಕ್ಕಂಥ ಜನರನ್ನು ಒಕ್ಕಲೆಬ್ಬಿಸಲಿಕ್ಕೆ ಕಾರಣ ಏನು? ಅಲ್ಲಿ ಏನಾದರೂ ಯಾರಾದರೂ ಆ ಒಂದು ಭೂಮಿಯನ್ನು ಕೊಂಡುಕೊಂಡು ತೊಗೊಂಡಿದಾರೋ ಅಥವಾ ಸರ್ಕಾರಿ ಮಾಲಕಿ ಜಾಗದನು ಅದನ್ನು ಸ್ಪಷ್ಟಪಡಿಸ್ಬೇಕು. ಮೊದಲು ಸ್ಪಷ್ಟಪಡಿಸಿ ಆ ನೂರಾರು ಕುಟುಂಬಗಳಿಗೆ ನ್ಯಾಯ ಒದಗಿಸ್ಬೇಕಂಥೇಳಿ ಈ ಮೂಲಕ ನಾವು ಹೇಳ್ತಾ ಇದ್ದೀವಿ. ಇಲ್ಲದೆ ಹೋದರೆ ಅದನ್ನು ನಾವು ಆ ಜನರಿಗೆ ನ್ಯಾಯ ಒದಗಿಸ್ತಾ ಇದ್ದರೆ ಮುಂದೆ ಕಾನೂನು ರೀತಿ ಅಥವಾ ಹೋರಾಟದ ಮಾರ್ಗವನ್ನು ಹಿಡಿಬೇಕಾಗ್ತದೆ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ನನ್ನ ಹೆಸರು ದಾನೇಶ ಅವಟಿ, ನ್ಯಾಯವಾದಿಗಳು, ವಿಜಯಪುರ.